ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ನ ರಾಮಾಯಣ ಮುಗಿಯಂಗೆ ಕಾಣಲ್ಲ. ದಿನಕ್ಕೊಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ ಕೊಡೋದು, ಆ ಸ್ಟೇಟ್ಮೆಂಟ್ಗಳು ತಗೊಂಬಂದು ನಾವು ವೀಡಿಯೋ ಮಾಡೋದು, ನೀವು ನೀನು ಹೇಳಿದ್ನೇ ಹೇಳ್ತೀಯಾ, ಈಗ ಒಂದು ವರ್ಷ ಆಯ್ತು ಇದೇ ಕತೆ ಹೇಳ್ತೀರಿ ಅಂತ ನೀವು ನಮಗೆ ಉಗಿಯೋದು, ಇದೇ ಆಗೋಗಿದೆ. ಒಂದು ಕಡೆ dkshivakumar ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಸಿದ್ದರಾಮಯ್ಯ ತಾನೇ ಈ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಬೇಕು ಅನ್ನುವ ಒಂದು ನಿರ್ಧಾರಕ್ಕೆ ಬಂದು ಅದಕ್ಕೆ ತಕ್ಕಾಗಿ ಏನು ಬೇಕೋ ಅದನ್ನೆಲ್ಲ ಕೂಡ ಮಾಡ್ತಾಯಿದ್ದಾರೆ. ಈ ಇಬ್ಬರು ನಾಯಕರ ನಡುವಿನ ಜಗಳಕ್ಕೆ ಬೆಂಕಿ ಸುರಿದದ್ದು ಸಿದ್ದರಾಮಯ್ಯನ ಮಗ yathindrasiddaramaiah. ಅಲ್ಲೆಲ್ಲ ಉತ್ತರ ಕರ್ನಾಟಕದ ಒಂದು ಪ್ರವಾಸವನ್ನು ಕೈಗೊಳ್ತಾರೆ. ಆ ಕಾರ್ಯಕ್ರಮ ಸಂದರ್ಭದಲ್ಲಿ ಭಾಷಣ ಮಾಡ್ತಕ್ಕಂಥ ಒಂದು ವೇಳೆಯಲ್ಲಿ yathindrasiddaramaiah ಒಂದು ಹೊಸ ಬಾಂಬನ್ನು ಸಿಡಿಸ್ತಾರೆ. ನಮ್ಮ ತಂದೆಯವರು ರಾಜಕೀಯ ಜೀವನದ ಅಂತ್ಯಕಾಲದಲ್ಲಿದ್ದಾರೆ, ನಮ್ಮ ತಂದೆಯ ನಂತರ ahinda ವರ್ಗದ ಒಂದು ನಾಯಕತ್ವವನ್ನು, ರಾಜ್ಯದ ಒಂದು ಕಾಂಗ್ರೆಸ್ನ ನಾಯಕತ್ವವನ್ನು sathishjarkiholi ತೆಗೆದುಕೊಳ್ತಾರೆ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಹೊಸ ಒಂದು ಚರ್ಚೆಯನ್ನು ಹುಟ್ಟಾಕ್ತಾರೆ. ಈ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯ ಪರ ಮತ್ತು ವಿರೋಧ ಹೇಳಿಕೆಗಳು ರಾಜ್ಯ ಕಾಂಗ್ರೆಸ್ನ ಎರಡೂ ಬಣದ ನಾಯಕರಿಂದ ಬರ್ತವೆ. ಕೊನೆಗೆ ಇದೇ ನವೆಂಬರ್ 20ಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ 30 ತಿಂಗಳ ಅವಧಿ ಕಂಪ್ಲೀಟ್ ಆಗುತ್ತೆ. ಆ 30 ತಿಂಗಳ ಅವಧಿ ನಂತರ ರಾಜ್ಯದ ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನುವ ಚರ್ಚೆಗಳು ನಡೀತಾ ಇದ್ದಾವೆ. ಈ ಒಂದು ಪ್ರಯತ್ನಕ್ಕೆ ಕೈ ಹಾಕಿರ್ತಕ್ಕಂಥ dkshivakumar ದಿಢೀರಾಗಿ ನಿನ್ನೆ ದೆಹಲಿಯ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಈ dkshivakumar ಮತ್ತು ಸಿದ್ದರಾಮಯ್ಯ ನಡುವೆ ನಿಜಕ್ಕೂ ಕೂಡ ಅಧಿಕಾರ ಹಂಚಿಕೆ ಆಗುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ರಾಜ್ಯದ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಈ ಎರಡೂ ಬಣದ ನಾಯಕರ ಒಂದು ಹೇಳಿಕೆಗಳು ರಾಜ್ಯದ ಮತದಾರರಿಗೆ ಅಸಹ್ಯವನ್ನಂತೂ ತರಿಸಿದ್ದಾವೆ. ಸ್ನೇಹಿತರೆ, ಯಾವಾಗ yathindrasiddaramaiah ತಣ್ಣಗಾಗಿದ್ದಂತಹ ಕಾಂಗ್ರೆಸ್ನ ಒಂದು ಪರಿಸ್ಥಿತಿಗೆ ಬೆಂಕಿಯನ್ನು ಹಾಕಿದ್ರು, ಅದಾದ ನಂತರ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದ್ದಾವೆ. ಸ್ವತಃ ಸಿದ್ದರಾಮಯ್ಯ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ hcmahadevappa ಕೂಡ yathindrasiddaramaiah ಹೇಳಿಕೆಗೆ ಒಂದು ರೀತಿ ಗರಂ ಆಗಿದ್ದರು. ಏನು ಸತೀಶ್ ಜಾರಕಿಹೊಳಿ ಒಬ್ಬರೇನ ಇರೋದು ನಾಯಕತ್ವ ವಹಿಸ್ಕೊಳ್ಳೋದಕ್ಕೆ, ಕಾಂಗ್ರೆಸ್ನಲ್ಲಿ ಬೇರೆ ಯಾರೂ ಇಲ್ವಾ ಅನ್ನುವ ಪ್ರಶ್ನೆಯನ್ನು ಮಾಡೋದ್ರ ಮೂಲಕ ನಿಜಕ್ಕೂ ಸಿದ್ದರಾಮಯ್ಯನವರ ವಿರುದ್ಧ ಈ ಮಹಾದೇವಪ್ಪ ನಿಂತ್ರ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿದ್ವು. ಇದೀಗ ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮೊದಲಿಂದನೂ ಕೂಡ ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದನೂ ಕೂಡ BJP ರಾಜ್ಯದಲ್ಲಿ ಮಹಾರಾಷ್ಟ್ರ ಮಾದರಿಯ ಒಂದು ಆಪರೇಷನ್ ಅನ್ನು ನಡೆಸುತ್ತೆ. ಆ ಮೂಲಕ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ. ರಾಜ್ಯದ ಕಾಂಗ್ರೆಸ್ನಲ್ಲಿ ajithpawar ಮತ್ತು ekanathsinde ಉಟ್ಕೊಂಡಿದ್ದಾರೆ. ಅವರು ಪ್ರೌಢಾವಸ್ಥೆಗೆ ಬಂದಂಥ ಸಂದರ್ಭದಲ್ಲಿ ರಾಜ್ಯದ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ ಅನ್ನುವ ಮಾತುಗಳನ್ನೇನು BJPಯ ನಾಯಕರು ಹಾಗೂ ಮಾಧ್ಯಮಗಳು ಪದೇ ಪದೇ ಹೇಳ್ತಾ ಬರ್ತಿದ್ವು. ಈ ajithpawar ಮತ್ತು ekanathsinde ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ahinda ವರ್ಗದ ಮಹಾನ್ ನಾಯಕ, ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ನಾಯಕರು ಆಗಿರ್ತಕ್ಕಂಥ sathishjarkiholi ಅವರು ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ dkshivakumar ಅವರಿಗೆ ಟಾಂಗ್ ಕೊಡ್ತಕ್ಕಂಥ ಪ್ರಯತ್ನವನ್ನು ನಡೆಸಿದ್ದಾರೆ.
ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಜಕ್ಕೂ ಕೂಡ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಹಾಗೂ ಈ ahinda ನಾಯಕತ್ವದ ಕುರಿತು ಸತೀಶ್ ಜಾರಕಿಹೊಳಿ ಯಾವ ಮಾತುಗಳನ್ನು ಹೇಳಿದ್ದಾರೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಒಂದು ಕಡೆ ಪಕ್ಷನಿಷ್ಠ ಸುಮಾರು 40 ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲಿಯೇ ತನ್ನ ರಾಜಕೀಯ ಜೀವನವನ್ನು ಕಂಡುಕೊಂಡಿರ್ತಕ್ಕಂಥ dkshivakumar ಇದೇ ಅವಧಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ನವೆಂಬರ್ 20ಕ್ಕೆ ಏನು ಸಿದ್ದರಾಮಯ್ಯನವರ ಸರ್ಕಾರದ 30 ತಿಂಗಳ ಅವಧಿ ಅಂದರೆ 2.5 ವರ್ಷದ ಅವಧಿ ಮುಗಿಯುತ್ತೋ ಅದಾದ ನಂತರ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ನನಗೆ ಬಹುದೊಡ್ಡ ಒಂದು ಗಿಫ್ಟನ್ನು ಕೊಡ್ತಾರೆ ಅನ್ನುವ ಲೆಕ್ಕಾಚಾರದಲ್ಲಿದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಕೂಡ ಹಠಕ್ಕೆ ಬಿದ್ದಿದ್ದಾರೆ, ಯಾವುದೇ ಕಾರಣಕ್ಕೂ ಈ ಅವಧಿಯಲ್ಲಿ ನಾನು ಅಧಿಕಾರ ಹಸ್ತಾಂತರ ಮಾಡೋಲ್ಲ, ನಾನೇ ಉಳಿದಿರ್ತಕ್ಕಂಥ ಅವಧಿಗೂ ಕೂಡ ಮುಖ್ಯಮಂತ್ರಿಯಾಗಿರ್ತೀನಿ ಅನ್ನುವ ಹೇಳಿಕೆಯನ್ನು ಈಗಾಗಲೇ 3-4 ಸಾರಿ ಸಿದ್ದರಾಮಯ್ಯನವರು ಕೊಟ್ಬಿಟ್ಟಿದ್ದಾರೆ. ಇನ್ನೊಂದು ಕಡೆ yathindrasiddaramaiah ಇರಲಾರ್ದ ಇರುವೆ ಬಿಡ್ಕೊಂಡ್ರು ಅನ್ನೋ ರೀತಿಯಲ್ಲಿ ಈ ನಮ್ಮ ತಂದೆಯ ನಂತರ ಸತೀಶ್ ಜಾರಕಿಹೊಳಿ ನೇತೃತ್ವವನ್ನು ವಹಿಸ್ಕೊಳ್ತಾರೆ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದರು. ಆ ಹೇಳಿಕೆಯ ನಂತರ ಅದನ್ನ ಒಂದು ರೀತಿ ಪ್ಯಾಚಪ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದರು. yathindrasiddaramaiah ಆ ಒಂದು ಹೇಳಿಕೆಗೆ ಪ್ಯಾಚಪ್ ಮಾಡ್ತಕ್ಕಂಥ ಒಂದು ಹೇಳಿಕೆ ಕೊಡೋದಕ್ಕೂ ಮುಂಚೆನೇ ಕಾಂಗ್ರೆಸ್ನ ಬಣ ಬಡಿದಾಟ ಬಾದಿ ಬೀದಿ ಪಾಲಾಗಿತ್ತು. ಕಾಂಗ್ರೆಸ್ನ DK ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಪ್ರಮುಖ ನಾಯಕರು ಚನ್ನಗಿರಿ ಶಾಸಕ shivagangabasavaraj, iqbalhussin, ಯಾರು kunigalranganath ಇವರು ನೇರವಾಗಿಯೇ ಯತೀಂದ್ರ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಅದಷ್ಟೇ ಅಲ್ಲದೆ ನಮಗೆಲ್ಲ ನೋಟಿಸ್ ಕೊಟ್ಟಿದ್ದೀರಾ, ಈ ಸಿದ್ದರಾಮಯ್ಯನ ಮಗ ಅನ್ನೋ ಕಾರಣಕ್ಕೆ ಯಾಕೆ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಕೊಡಲ್ಲ ಅನ್ನುವ ಪ್ರಶ್ನೆಯನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಮಾಡಿದರು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಏನು BJPಯ ನಾಯಕರು ರಾಜ್ಯದಲ್ಲಿ ಮಹಾರಾಷ್ಟ್ರ ಮಾದರಿಯಲ್ಲಿ ಒಂದು operationkamala ಆಗುತ್ತೆ, ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಹೇಳಿಕೆಗೆ ಇವತ್ತು ಸತೀಶ್ ಜಾರಕಿಹೊಳಿ ಉತ್ತರವನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ರಾಜ್ಯಕ್ಕೆ ದಲಿತ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶ ಇಲ್ಲ, ಈ ಅವಧಿಯಲ್ಲಂತೂ ಆ ಚಾನ್ಸ್ ಇಲ್ಲ. 2028ರ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಎಷ್ಟು ಸ್ಥಾನವನ್ನು ಗೆಲ್ಲುತ್ತೋ ಅದಾದ ನಂತರ ರಾಜ್ಯಕ್ಕೆ ದಲಿತ ಮುಖ್ಯಮಂತ್ರಿ ವಿಚಾರವನ್ನು ನಾವು ಚರ್ಚೆ ಮಾಡೋಣ. ಹಾಗಂದ ಮಾತ್ರಕ್ಕೆ ರಾಜ್ಯದಲ್ಲಿ ekanathsinde ಉಟ್ಕೊಳ್ತಾರೆ, ajithpawar ಉಟ್ಕೊಳ್ತಾರೆ ಅನ್ನೋದು ಸುಳ್ಳು. ಯಾವುದೇ ಕಾರಣಕ್ಕೂ ಕೂಡ ಇಂಥ ಒಂದು ಅವಕಾಶವನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡಿಕೊಡೋದಿಲ್ಲ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ dkshivakumar ಏನು ಈಗಾಗಲೇ BJP ರಾಷ್ಟ್ರೀಯ ನಾಯಕರೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡದೇ ಹೋದರೆ dkshivakumar ತನ್ನ ಬೆಂಬಲಿಗರೊಂದಿಗೆ BJP ಸೇರ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಈ ಮಾತಿಗೆ ಸರಿಯಾದ ತಿರುಗೇಟನ್ನು ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ.
ಇನ್ನೊಂದು ಕಡೆ ಯಾರು ಯತೀಂದ್ರ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ಕೊಡ್ತಿದ್ದಾರೆ, ಅವರೆಲ್ಲರೂ ಕೂಡ ತಪ್ಪು ಕಲ್ಪನೆ ಉಂಟಾಗಿದೆ. ಯತೀಂದ್ರ ಸಿದ್ದರಾಮಯ್ಯನವರು ಎಲ್ಲೂ ಕೂಡ ನಾನು ಅಂದರೆ ಸತೀಶ್ ಜಾರಕಿಹೊಳಿ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಹೇಳಿಕೆಯನ್ನು ಕೊಟ್ಟಿಲ್ಲ. ಅದರ ಬದಲಾಗಿ ahinda ನಾಯಕತ್ವವನ್ನು ನಮ್ಮ ತಂದೆಯ ನಂತರ ಸತೀಶ್ ಜಾರಕಿಹೊಳಿ ಅವರು ವಹಿಸ್ಕೊಳ್ತಾರೆ ಅನ್ನುವ ಮಾತನ್ನಷ್ಟೇ ಹೇಳಿದರು ಅನ್ನುವ ಮಾತನ್ನು ಕೂಡ ಹೇಳಿದರು. ನಾನು ಸುಮಾರು 40 ವರ್ಷಗಳ ಕಾಲ ahinda ಸಂಘಟನೆಯಲ್ಲಿದ್ದೀನಿ. ನಾನು JDSನಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಅಹಿಂದದೊಂದಿಗೆ ನಾನು ಗುರುತಿಸ್ಕೊಂಡಿದ್ದೆ. ಅಹಿಂದದಲ್ಲಿ ನಾನು ಒಬ್ಬನೇ ನಾಯಕ ಅಲ್ಲ, GParmeshwar, HC Mahadevappa ನಂತಹ ಹಿಂದುಳಿದ ನಾಯಕರು ಕೂಡ ahinda ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ. ahinda ವರ್ಗದ ಒಂದು ಸಂಘಟನೆ ಇನ್ನೂ ಕೂಡ ಬಲವಾಗಬೇಕಾಗಿದೆ ಅನ್ನುವ ಮಾತನ್ನು ಇದೇ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ಆ ಮೂಲಕ ಏನು ರಾಜ್ಯದಲ್ಲಿ ದೊಡ್ಡ ಮಟ್ಟದ ಒಂದು ರಾಜಕೀಯ ಸಂಚಲನ ಆಗುತ್ತೆ, dkshivakumar ಪಕ್ಷವನ್ನು ಇಬ್ಬಾಗ ಮಾಡ್ತಾರೆ ಅನ್ನುವ ಮಾತುಗಳಿಗೆ ಟಾಂಗ್ ಕೊಡ್ತಕ್ಕಂಥ ಪ್ರಯತ್ನಕ್ಕೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಇವತ್ತು ಕೈ ಹಾಕೋದ್ರ ಮೂಲಕ ನೇರವಾಗಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಉಳಿದಿರ್ತಕ್ಕಂಥ ಅವಧಿಗೂ ಕೂಡ ಮುಖ್ಯಮಂತ್ರಿಯಾಗಿಯೇ ಮುಂದುವರಿತಾರೆ ಅನ್ನುವ ಒಂದು ಬಲವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೇನು ಇದೇ ನವೆಂಬರ್ 11ಕ್ಕೆ dkshivakumar Rahul Gandhi ಅವರೊಂದಿಗೆ 1-to-1 ಮೀಟಿಂಗಿಗೆ ಒಂದು ಅವಕಾಶ ಸಿಕ್ಕಿದೆ ಅನ್ನುವ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಈ ನವೆಂಬರ್ 11ರಂದು ನಡೀತಕ್ಕಂಥ dkshivakumar ಮತ್ತು ರಾಹುಲ್ ಗಾಂಧಿ ಅವರ ಒಂದು 1-to-1 meeting ಏನಿದೆ, ಆ ಮೀಟಿಂಗ್ನ ನಂತರ dkshivakumar ಅವರ ಒಂದು ರಾಜಕೀಯ ನಿರ್ಧಾರ ಹೊರ ಬೀಳ್ಬೋದು ಅನ್ನುವ ನಿರೀಕ್ಷೆಗಳು ಕೂಡ ಇದ್ದಾವೆ. ಅವತ್ತೇ ನವೆಂಬರ್ 11ರಂದೇ dkshivakumar ನೇರವಾಗಿಯೇ ರಾಹುಲ್ ಗಾಂಧಿ ಅವರ ಹತ್ರ ಏನು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಫಲಿತಾಂಶದ ನಂತರ ನನಗೆ ಏನು ಭರವಸೆಯನ್ನು ಕೊಟ್ಟಿದ್ರಿ, ಆ ಭರವಸೆಯನ್ನು ಈಡೇರಿಸ್ತಿರೋ, ಮುಖ್ಯಮಂತ್ರಿ ಸ್ಥಾನದಿಂದ ಈ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸೋದ್ರ ಮೂಲಕ ನಮ್ಮನ್ನು ಮುಖ್ಯಮಂತ್ರಿ ಮಾಡ್ತಿರೋ ಇಲ್ಲೋ ಅನ್ನುವ ಒಂದು ಅಂತಿಮ ತೀರ್ಮಾನವನ್ನು ಕೂಡ ಕೇಳೋರಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದಾದ ನಂತರ ಅಂದರೆ ನವೆಂಬರ್ 11ರ ನಂತರ ರಾಹುಲ್ ಗಾಂಧಿ ಅವರ ಒಂದು ಮನಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ರಾಜ್ಯ ಕಾಂಗ್ರೆಸ್ನ ಒಂದು ರಾಜಕೀಯ ಚಟುವಟಿಕೆಗಳು ಗರಿಗೆದರ್ಬೋದು ಅನ್ನುವ ಲೆಕ್ಕಾಚಾರಗಳು ಕೂಡ ಕಾಣ್ತಾ ಇದ್ದಾವೆ. ಸಿದ್ದರಾಮಯ್ಯ ಬಣದ ನಾಯಕರೇನೋ ಯಾವುದೇ ಕಾರಣಕ್ಕೂ ಅಧಿಕಾರ ಹಸ್ತಾಂತರ ಆಗಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ DK ಬೆಂಬಲಿಗರ ಲೆಕ್ಕಾಚಾರ ಬೇರೆ. ಕಾಂಗ್ರೆಸ್ ಹೈಕಮಾಂಡಿಂದ ಈಗಾಗಲೇ DK ಶಿವಕುಮಾರ್ಗೆ ಒಂದು ಸ್ಪಷ್ಟವಾದ ಸೂಚನೆ ಬಂದಿದೆ. ಡಿಸೆಂಬರ್ ವೇಳೆಗೆ dkshivakumar ರಾಜ್ಯದ ಮುಖ್ಯಮಂತ್ರಿ ಆಗಿಯೇ ಆಗ್ತಾರೆ. ಈ ಒಂದು ಭರವಸೆಯ ಮಾತುಗಳನ್ನು DK ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಅನೇಕ ನಾಯಕರು ಹೇಳ್ತಾ ಇದ್ದಾರೆ. ಈ ನಡುವೆ DK ಶಿವಕುಮಾರ್ಗೆ ಟಾಂಗ್ ಕೊಡ್ತಕ್ಕಂಥ ಪ್ರಯತ್ನಕ್ಕೆ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಕೈ ಹಾಕಿದ್ದಾರೆ. ಆದರೆ ನವೆಂಬರ್ 11ರ ಒಂದು dkshivakumar ಮತ್ತು ರಾಹುಲ್ ಗಾಂಧಿ ಅವರ ಮೀಟಿಂಗ್ನಲ್ಲಿ ಯಾವ ರೀತಿಯ ಫಲಿತಾಂಶ ಬರುತ್ತೆ ಅನ್ನೋ ಕುತೂಹಲ ಅಂತೂ ಎಲ್ಲರೂ ನನ್ನ ಕಾಡ್ತಾ ಇದೆ.
ಕಾದು ನೋಡೋಣ ಸ್ನೇಹಿತರೆ, ನಿಜಕ್ಕೂ ಕೂಡ ರಾಜ್ಯ ಮುಖ್ಯಮಂತ್ರಿ ಬದಲಾವಣೆ ಅಷ್ಟೊಂದು ಸುಲಲಿತವಾಗಿ ಆಗುತ್ತಾ ಅಥವಾ ಈ ಮುಖ್ಯಮಂತ್ರಿ ಬದಲಾವಣೆ ವಿಚಾರವೇ ರಾಜ್ಯದ ಕಾಂಗ್ರೆಸ್ ಇಬ್ಬಾಗಕ್ಕೆ ಕಾರಣ ಆಗುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.